ಹಾಯ್, ಇವತ್ತು ಗ್ರೋಸರಿ ಶಾಪಿಂಗು. ಸೊ ಹಾಗಾಗಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇನ್ನು ಇವಾಗಿಂದ ಬ್ಯಾಗಿಂದ ತೆಗಿತಾ ಇದ್ದೀನಿ, ಹಾಗೆ ನಿಮಗೂ ತೋರಿಸ್ಬಿಡ್ತೀನಿ. ಮೊದಲನೇದೇ ಪೊರ್ಕೆ ತೊಗೊಂಡು ಬಂದಿದ್ದೆ. ನೋಡಿದೆ, ಆಲ್ಮೋಸ್ಟ್ ಎಲ್ಲ ಪೊರ್ಕೆನಲ್ಲೂ ಈ ರೀತಿಯಾಗಿ ಡಸ್ಟ್ ಇದ್ದೇ ಇರುತ್ತಲ್ವಾ, ಇದರಲ್ಲೂ ಬೇಜಾನ್ ಡಸ್ಟ್ ಇತ್ತು. ಸೊ ಆ ಕಡೆ ಇಟ್ಟಿದ್ದೀನಿ ಕವರಿಂದ ತೆಗೆದು. ಇವಾಗ ಇದೆಲ್ಲ ಮೆಟೀರಿಯಲ್ಸು ಹಾಗೆ ಡಂಪ್ ಮಾಡಿ.
ಆಹಾ, ಇಷ್ಟೊಂದು ಥರ ಐಟಮ್ಸ್ ತೊಗೊಂಡಿದೆಯಲ್ಲೇ.
ಆಲ್ಮೋಸ್ಟ್ ನಾನು 2 ಮಂತ್ ಆಗಿತ್ತು ಡಿಮಾರ್ಟಿಗೆ ಹೋಗಿದ್ದಿಲ್ಲ. ಇದಕ್ಕೆಲ್ಲ ಹೋಗಿ ತೊಗೊಂಡು ಬಂದಿರೋದು.
ಸ್ಯಾಲ್ರಿ ಬಂದರೆ ಗ್ಯಾರಂಟಿ ಟ್ಯಾಕ್ಸು ನಮ್ಮ ಮನೆ ಫಿಕ್ಸ್ಡ್.
ಇವಾಗ
ಹ್ಞೂ ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ನಾನೇ ಹಿಂಸೆ ಮಾಡಿ ನನ್ನ ವೈಫ್ ಜೊತೆ ವಿಡಿಯೋ ಮಾಡಿಸ್ತಾ ಇದ್ದೀನಿ.
ಕೆಲವೊಂದನ್ನು ಇದ್ರೊಳಗಡೆ ತೆಗಿಬೇಕು.
ಹಾಂ,
ಇದು ನನ್ನ ಮಕ್ಕಳಿಗೆ
ಏನದು ತೋರಿಸು.
ಕೆಲವೊಂದು ಹೇಳೋಕ್ಕಾಗಲ್ಲ, ಸೊ ಹಾಗಾಗಿ
ಹಾಂ, ಓಕೆ ಓಕೆ. ಈಗ ನನ್ನ ಮಗಳು ಅಲ್ಲಿ ರೂಮಲ್ಲಿದ್ದಾಳೆ, ಬಂದುಬಿಡ್ತಾಳೆ ಅದಕ್ಕೆ.
ಇದು ಒಂದು ಅವಳಿಗೆ,
Okay okay okay, super super. ಓ, ಫುಲ್ಲು ಚಿನ್ನಮ್ಮ ಐಟಮ್ಸ್ ಎಲ್ಲ,
ಇದು ಕೂಡ ಅವಳಿಗೆ. ಆಮೇಲೆ
ಎಲ್ಲ ಚಿನ್ನಮ್ಮ ಐಟಮ್ಸ್. ಓಕೆ, ಸೂಪರ್ ಇದೆ.
ಇದು ಕೂಡ ಇದು
ಓಕೆ ಓಕೆ, ನೋಡಿ ಅದೆಲ್ಲ ಹೇಳೋಕ್ಕಾಗಲ್ಲ, ನನ್ನ ಮಗಳು ಬಂದುಬಿಡ್ತಾಳೆ, ಎಲ್ಲ ಗೊತ್ತಾಗುತ್ತೆ ಎಲ್ರಿಗೂ, ತೋರಿಸ್ತೆ ಅಡ್ಕೆನೆ.
ಇದೊಂದು ಹಾರ್ಲಿಕ್ಸು
ಎಲ್ಲ ನನ್ನ ಮಗಳದೇ ಅದು, ಫುಲ್ಲು ನನ್ನ ಮಗಳು ಐಟಮ್ಸ್ <laughs> ತಿನ್ನೋದು, ಫುಡ್ ಐಟಮ್ಸು ಚಿನ್ನಮ್ಮಗೆ.
ಎಷ್ಟು ಅವಳದು.
ಓಕೆ
ಇದನ್ನು ಕಟ್ಬಿಟ್ಟು ಅಲ್ಲಿ ಎತ್ತಿಡ್ತೀನಿ.
ಓಕೆ ಓಕೆ, ಕಟ್ಬಿಟ್ಟು ಇಟ್ಬಿಡು, ಆ ಕಡೆ ಇಟ್ಬಿಡು, ಬಂದುಬಿಟ್ರೆ ಕಷ್ಟ. ಓಕೆ ಆಯಿತಾ. ನೋಡಿ, ಹಿಂಸೆ ಮೇಲೆ ವೀಡಿಯೋ ಮಾಡ್ತಾಯಿದ್ದಾರೆ. ನಾನು ಇವಾಗ ಫ್ರೀ ಇಲ್ಲ ಅಂತ ಅಂದರು, ಹಂಗಿದ್ರು ನಾನು ವೀಡಿಯೋ ಜಾಸ್ತಿ ದಿನ ಆಗಿದೆ ಮಾಡಿ ಅಂತ ಅಂದ್ಬಿಟ್ಟು ಮಾಡಿಸಿದ್ದೀನಿ. ನಿಜವಾಗ್ಲೂ ನೋಡಿ ಆಯಿತಾ, ಯಾರು ಕೊನೆ ತನಕ ನೋಡಿ ಆಯಿತಾ, ಫುಲ್ ಎಲ್ಲನೂ ಮಧ್ಯಕ್ಕೆ ಸ್ಕಿಪ್ ಮಾಡಬೇಡಿ. ನೋಡಿ ನೋಡಿ, ನಾವು ನಾರ್ಮಲಾಗಿ ವೀಡಿಯೋ ಮಾಡ್ತೀವಿ, ಏನು ಅದೆಲ್ಲ ಎಡಿಟ್ ಎಲ್ಲ ಮಾಡಲ್ಲ, ಹಿಂಗೆ ಹಿಂಗೆ ವೀಡಿಯೋ ತೆಗೆದ್ಬಿಟ್ಟು ಹಿಂಗೆ ಅಪ್ಲೋಡ್ ಮಾಡೋದೆ ನಾನು. ನೋಡಿ, Harpic.
ಇದೊಂದು ಖಾಲಿ ಆಗ್ಬಿಟ್ಟಿತ್ತು ವಾಶ್ರೂಮು, ಇದು ಕೂಡ ಮನೆ ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು.
Okay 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 okay, super. ಎಲ್ಲರೂ ಮನೆ ತೊಳೆಯೋಕ್ಕೇನೆ ತಗೊಳ್ಳೋದದ.
ಇದು ಒಂದು ಲಿಕ್ವಿಡ್ಡು
ಹ್ಞೂ, ಅದೇನು ವಾಷಿಂಗ್ ಮಿಷಿನ್ಗಾ?
ವಾಷಿಂಗ್ ಮಿಷಿನು. ಆದರೆ ಇವಾಗ ಇದು 3.5 ಲೀಟರ್ದು, 3.5 ಲೀಟರ್ದು ಇತ್ತು.
ಜಾಸ್ತಿ ಆಗಿಬಿಟ್ಟಿದೆ. ಹೌದೌದು, ಜಾಸ್ತಿ ಆಗಿದೆ ಬಿಡು ಅದು. ಓಕೆ, ಅದು ಬಿಡು.
ಆದರೆ ಈಗ 2 ಲೀಟ್ರದ್ದು ಮತ್ತು 4 ಲೀಟ್ರದ್ದು ಇದೆ.
ಹಾಂ ಹಾಂ
ಅಮೌಂಟು ಅದು ತುಂಬ ಜಾಸ್ತಿ ಆಗುತ್ತೆ.
ಹಾಂ, ಬಿಡು ಹೋಗಲಿ, ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಹಾಗೇ ಆಗುತ್ತೆ.
ಇದು ಒಂದು ಓಕೆ, ಗೊತ್ತಿರಲ್ಲ ಕೆಲವೊಬ್ಬರಿಗೆ.
ಹಾಂ, ಮಾತಾಡು.
ಇದು ಒಂದು, ಇದು ಬಾಕ್ಸಿಗೆ ಹಾಕೋತೀನಿ.
ಓಕೆ
ಇದು ಪಾತ್ರೆ ತೊಳೆಯೋ ಸೋಪು, ಇವಾಗ ಜಸ್ಟ್ ಒಂದು ಬೇಕು, ಖಾಲಿ ಆಗ್ಬಿಟ್ಟಿತ್ತು.
ಓಕೆ
ಇನ್ನು ಇದೆರಡು ಮಿಕ್ಕಿರೋದು ಇಡ್ತೀನಿ. ಅಯ್ಯೋ,
ಓಕೆ.
ಇದು ಒಂದು ಅವಳ್ದೆ.
ಓ, ಇದು ಬಿಸ್ಕೆಟ್,
ಒಂದು ನಿಮಿಷ. ಇದು ಒಂದು ಶಾವಿಗೆ,
ಶಾವಿಗೆ. ಇದು ಈಗ ಮನೆ ಐಟಮ್ಸು ಎಲ್ಲ ಎಲ್ಲ ಗ್ರೋಸರಿ ಐಟಮ್ಸು. ನೋಡಿ, ಗ್ರೋಸರಿ ಐಟಮ್ಸ್ ಏನೇನು ತಂದಿರ್ತಾರೆ ನಮ್ಮನೆ, ಮಂತ್ಲಿ ಮಂತ್ಲಿ ಏನೇನು ತರ್ತೀವಿ ಅಂತ ನೋಡ್ಕೊಳ್ಳಿ.
ಇದು ಒಂದು ಆಯಿಲು.
ಹ್ಞೂ, ಹೇಳು ರಮ್ಮು.
ಇದು ಒಂದು 4 ಲೀಟ್ರ್ ಆಯಿಲ್ ತೊಗೊಂಡು ಬಂದಿದ್ದೀನಿ.
4 ಲೀಟ್ರ್ ಬೇಕೇನೆ ನಿನಗೆ ಒಂದು ತಿಂಗಳಿಗೆ?
ಫಸ್ಟ್ ಆಫ್ ಆಲ್ ನಾನು ಮಾತಾಡೋಕೆ ಬಿಟ್ಟರೆ ನಾನು ಮಾತಾಡ್ತೀನಿ.
ಓಕೆ. ಹಾಂ,
ಇವಾಗ ಚಳಿಗಾಲ, ಮಳೆಗಾಲ ಇರುತ್ತೆ, ಮನೆಯಲ್ಲಿ ಬಜ್ಜಿ ಬೋಂಡ ಏನಾದರೂ ಮಾಡಿದ್ರೆ ಎಣ್ಣೆ ತುಂಬ ಜಾಸ್ತಿ ಖರ್ಚಾಗುತ್ತೆ.
ಹಾಂ, ಮಾಡು ಮಾಡು, ಚೆನ್ನಾಗಿ ಮಾಡು.
ಸೊ ಹಂಗಾಗಿ 4 ಲೀಟ್ರು ಎಣ್ಣೆ, ಅದರಲ್ಲಿ 1 ಲೀಟ್ರ್ ಇವಾಗ ನಾನು ಯೂಸ್ ಮಾಡಬೇಕು.
ಓಕೆ.
ಸಾಲ್ಟು ಇವಾಗ ಇದೆ, ಬೇಕು ಅಂತ ತೊಗೊಂಡಿದ್ದೀನಿ.
ಓಕೆ. ಓಕೆ.
ಮತ್ತು ಇದು
ಏನು ಅದು? ಟಾಟಾ.
ಪುಡಿ ಉಪ್ಪು.
ಓಕೆ.
ಇದು ಒಂದು ಸೋಡಾ.
ಓಕೆ.
ಆಲ್ಮೋಸ್ಟ್ ಇದನ್ನು ಈ ಥರ ಚಿಕ್ಕ ಚಿಕ್ಕದೆಲ್ಲ ಡಿಮಾರ್ಟಲ್ಲಿ 17, 12, 20 ರುಪೀಸ್ಗೆಲ್ಲ ಸಿಗುತ್ತೆ.
ಹಾಂ ಹಾಂ.
ಹಂಗಾಗಿ ಇದು ಒಂದು ತೊಗೊಂಡಿದ್ದೀನಿ, ಇದು ಒಂದು ತೊಗೊಂಡಿದ್ದೀನಿ, ಇದು ಒಂದು ತೊಗೊಂಡಿದ್ದೀನಿ.
ಓಕೆ.
ಇನ್ನೊಂದೇನೋ ಮಿಸ್ಸಿಂಗ್, ಲವಂಗ ಎಲ್ಲೋಯ್ತು
ಈ ಕಡೆ ಈ ಕಡೆ ಇದೆ ನೋಡು, ಮುಂದೆ ಫ್ರಂಟಲ್ಲಿ.
ಇಲ್ಲಿ. ಇದಿಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಇದೆಲ್ಲ ಹಾಕೋಬೇಕು.
ಹಾಂ, ಮಾತಾಡು ರಮ್ಮು.
ಇದನ್ನು ಬಾಕ್ಸಲ್ಲಿ ಹಾಕೋಬೇಕು, ಫುಲ್ ಖಾಲಿಯಾಗಿದೆ. ಸೊ ಅಲ್ಲೇ ಇರಲಿ.
ಓಕೆ, ಹಾಕು.
ಇದು ಒಂದು ಹನಿ.
ಹನಿ.
ಸೊ ಬೆಳಗ್ಗೆ ಟೈಮ್
ಹನಿ ಯಾರಿಗೆ ಕೊಡ್ತೀಯ ಅದು?
ನಾನೇ
ನಿನಗ?
ಮತ್ತೇನೆಲ್ಲ ನಿಮಗೆ ತಂದರೆ ನಾನೇನು ತಿನ್ನೋಂಗೂ ಇಲ್ಲ, ಏನು ಮಾಡಂಗಿಲ್ವಾ.
ಓಕೆ ಓಕೆ, ಆಯಿತು.
ಇದು ನಾನು ಬೆಳಗ್ಗೆ ಟೈಮ್ ಬಿಸಿನೀರಲ್ಲಿ ಹಾಕೊಂಡು ಕುಡಿಯೋದು ಒಂದೊಂದು ದಿನ ಲೆಮನ್.
ಇದು ನಮ್ಮ ರಮ್ಯಾ ಅವ್ರಿಗೆ ಮಾತ್ರ ಇದು, ನಮಗೇನಿಲ್ಲ ಅದರಲ್ಲಿ.
ಇದು ಕೆಮ್ಮಾದರೆ ಕೊಡ್ತೀನಿ ಮನೆಯವ್ರಿಗೆ, ಇಲ್ಲ ಅಂದರೆ ನಾನು ಬಿಸಿನೀರಲ್ಲಿ ಹಾಕೊಂಡು.
ಓಕೆ. ಇಲ್ಲ ಇಲ್ಲ, ನಾವೇನು ಕುಡ್ದೇ ಇಲ್ಲ ಬಿಡಿ ಯಾವಾಗಲೂ ಅದು.
ಕೆಮ್ಮಾದಾಗೆಲ್ಲ ಕೊಟ್ಟಿದ್ದೀನಿ, ಅವ್ರಿಗೆ ನೆನಪಿಲ್ಲ ಅಂದರೆ.
ಓ, ಇದು ಪಾಪ್ಕಾರ್ನ್ ಪಾಪ್ಕಾರ್ನ್ ಪಾಪ್ಕಾರ್ನ್.
I don't think so. ಇದು ಪಾಪ್ಕಾರ್ನ್, ಇದು ಒಂದೇ ನಾನು ಕೇಳಿದ್ದು, ಇದು ನನಗೆ ಕೊಡು ಅಂತ ಹೇಳ್ಬಿಟ್ಟು.
Okay
ಇದು ಬಂದು ಇದು ನಮ್ಮ ಮನೆಯವರ ಫೇವ್ರೇಟು, ಪಲಾವ್ ಮಾಡ್ತಾರೆ ತಿಂತಾರೆ.
okay. ನನಗೆ ಫೇವ್ರೇಟ್ ಇದು.
ಸೊ ಹಾಗಾಗಿ ಇದು ಬಂದು ತೊಗೊಂಡು ಬಂದಿದ್ದೇನೆ.
ಓಕೆ.
ಓಕೆ, ಇದು ನನ್ನ ಮಗಳಿಗೆ ತೊಗೊಂಡಿದ್ದೆ ಇಂಡಿಯಾ ಅಂದರೆ.
ಇದು ನನ್ನ ಮಗಳು ಹಾರ್ಲಿಕ್ಸ್, ಮಂತ್ಲಿ ಮಂತ್ಲಿ ತೊಗೊಳ್ಳೇಬೇಕು ಅವಳು.
ಇದು ಇವಾಗ ಹಾಕಬೇಕು. ಇದು ಒಂದು ಕಡಲೆ ಬೀಜ.
ಕಡಲೆ ಬೀಜ.
ನನ್ನ ಮಗಳಿಗೆ ಒಂದು ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಏನದು?
ಕಾಂಗ್ರೆಸ್ ಕಡಲೆ ಬೀಜ ಮಾಡ್ತೀನಲ್ಲ ಹಂಗೆ.
ಅದೆಂಗೆ? ಓಕೆ.
ಇದು ಕಡಲೆಬೇಳೆ.
ಓಕೆ.
ಇದು ಬನ್ಸಿ ರವೆ ಉಪ್ಪಿಟ್ಟಿಗೆ.
ಓಕೆ.
ನಮ್ಮ ಮನೆಯವರು ಉಪ್ಪಿಟ್ಟು ತಿನ್ನಲ್ಲ, ಸೊ ಹೆಂಗಿದ್ರು ತಿನ್ನಲ್ಲ.
ಓಕೆ. ಹಾಂ.
ಸೊ ಅನ್ನ ಸಾಂಬಾರು ಮಾಡ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಬನ್ಸಿ ರವೆಲಿ ಉಪ್ಪಿಟ್ಟು ಇನ್ನು ಮುಂದೆ ನಮಗೆ. ಸೊ ಹಾಗಾಗಿ ಇದು ನಮಗೆ.
ಓಕೆ.
ಇದು ಕಡಲೆ ಆಲ್ಮೋಸ್ಟು ಚಟ್ನಿಗೆ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಇದು ಉದ್ದಿನಬೇಳೆ,
ಓಕೆ. ಹಾಂ
ಒಂಚೂರು ಹೋಲ್ಡ್ ಮಾಡು.
ಹಾಂ
ಇದು ಸ್ವಲ್ಪ ಚಕ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ, ಹಂಗಾಗಿ ಇವಾಗಲ್ಲ ಮಾಡ್ತೀನಿ.
ಹಾಂ. ಇವಾಗ ಮಾಡ್ತೀಯ ಚಕ್ಲಿ? ಮತ್ತೆ? ಓಕೆ
ಇದು ಚಕ್ಲಿ ಹಾಕಕ್ಕೆ ಅಂತ ಹೇಳಿ ತೊಗೊಂಡಿದ್ದೀನಿ. ಇದು ಕಡಲೆ ಹಿಟ್ಟು, ಪೊರ್ಕೆದೆಲ್ಲ ಆಗಿದೆ, ಅದಕ್ಕೆ ಇದ್ರಲ್ಲಿ ಒರೆಸ್ಕೊಂಡೆ.
okay okay. ಓಕೆ
ಇದು ಬಂದು ಮಾಮೂಲಿ ಸಣ್ಣ ರವೆ, ರವೆ ಉಂಡೆ ಏನಾದರೂ ಮಾಡೋಣ ಅಂತ ಹೇಳಿ.
okay okay.
ಇದು ಬಂದು ಸಕ್ಕರೆ
ಹ್ಞೂ, ಸೂಪರ್. ಸಕ್ಕರೆ ಎಷ್ಟು ಕೆಜಿ?
3 ಇದೆ ಕರೆಕ್ಟಾಗಿ.
ಓಕೆ.
ಇದು ಆಲ್ಮೋಸ್ಟ್ ರವೆ ತೊಗೊಂಡಿದ್ದೀನಲ್ವಾ, ಇಷ್ಟೇ.
ಮುಗೀತಾ ಎಲ್ಲ? ಓ, ಇದು ನನ್ನ ಫೇವ್ರೇಟು. ಏನಕ್ಕೆ ತಂದೆ ಅಂತ ಹೇಳೋಣ. ಇದು ನಮ್ಮ ಮನೆ ಈಗ ಹೊಸ TV ತಂದಿದ್ದೀವಿ, ಒಂದು 50,000.
ಇದು
ಸೊ ಅದನ್ನು ಒರೆಸೋದಕ್ಕೆ ಅಂತಲೇ ಬಟ್ಟೆ ಇಲ್ಲ ಅಂತ ಅಂದ್ಬಿಟ್ಟು ತಂದಿದ್ದು ನೋಡಿ TV. ಈ TV ಒರೆಸೋದಕ್ಕೇ ಈ ಬಟ್ಟೆ.
ಇದು ಆಲ್ಮೋಸ್ಟ್ ಕಿಚನ್ ಟವಲ್, ಕಿಚನಿಗೆ ಹಾಕೋದು.
ಅದು ಜಗಳ
ಆದ್ರೆ ಬಟ್ಟೆ ತುಂಬಾ ಸಾಫ್ಟ್ ಆಗಿ ಟಿವಿ ಒರ್ಸೋದಕ್ಕೆ ಅಂತ.
ಸಾಫ್ಟ್ ಆಗಿದೆ ಅಂತ ಅಂದ್ಬಿಟ್ಟು ತಂದಿರೋದು, ಟಿವಿ ಒರ್ಸೋಕ್ಕೆ ಅಂತ ತಂದಿದ್ದೀನಿ ಅಷ್ಟೇ.
ಬೇರೆ ಟವಲ್ ನೋಡ್ದೆ, ಆದ್ರೆ ನೀನ್ ಮಾತಾಡು ಇಲ್ಲ ನಾನ್ ಮಾತಾಡ.
ಅದು ಸಾಫ್ಟ್ ಇತ್ತಿಲ್ಲ. ಆಯ್ತು, ನೀನೇ ಮಾತಾಡವ.
ಬೇರೆ ಟವಲ್ ನೋಡಿದ್ವಿ, ಅದು ಸಾಫ್ಟ್ ಇರ್ಲಿಲ್ಲ. ಹಂಗಾಗಿ ಕೊಡಿಲ್ ಕೊಡಿಲ್, ಇದೊಂದು ತೋರಿಸ್ಬಿಡ್ತೀನಿ.
ಹಾಂ,
ಇದು ನನ್ನ ಮಗಳದು ಹೊಸ ಜಾಮಿಟ್ರಿ ಬಾಕ್ಸು.
ಮಾತಾಡಿ.
ಇದು ತಗೊಂಡಿದ್ದಾಳೆ. ಸೊ ಇದರಲ್ಲಿ ಮ್ಯಾಥಮೆಟಿಕ್ಸ್ದು ಟೇಬಲ್ಸ್ ಕೂಡ ಕೊಟ್ಟಿದ್ದಾರೆ. ಅದೆಲ್ಲ ಯೂಸ್ ಇಲ್ಲ ಇವಳಿಗೆ. ಅದು ಬರೋಷ್ಟ್ರೊಳಗೆ ಅಂದ್ರೆ 3 ಇಯರ್ಸ್ ಆಗುತ್ತೆ. ಇನ್ನೊಂದು 20-15 ಡೇಸಲ್ಲಿ ಇದ್ರದ್ದು ಕತೆ ಮುಗ್ದೋಗ್ಬಿಟ್ಟಿರುತ್ತೆ.
ಟೋಟಲಿ ತೋರ್ಸೋದು.
Look like a boss.
ತುಂಬ ಚೆನ್ನಾಗಿದೆ ನೋಡಿ, ಇದು ಜಾಮಿಟ್ರಿ ಬಾಕ್ಸ್ ತುಂಬ ಚೆನ್ನಾಗಿದೆ ಇದು. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಯಾಕೆ, ಏನಿದೆ?
ಇದರಲ್ಲಿ ಇದು ಇದೆ. ಏನಿದೆ ಗೊತ್ತಾ? ಇದಿದೆ, ಮೆಂಡರ್ ಇದಿದೆ.
ಏನು? ಹಾಂ ಹಾಂ, ಹೌದಾ?
ಆಮೇಲೆ ಇಲ್ಲಿದೆ ನೋಡು, ಸ್ಟಾಪ್ ಅಂತ ಇದೆಯಲ್ಲ, ಇದು ಹಿಂಗೆ ಹಿಂಗ್ ತೆಗೆದ್ರೆ ಇದ್ರಲ್ಲಿ ಶಾರ್ಪ್ ಮಾಡೋದು.
ಎಲ್ಲಿದೆ? ಓಕೆ, ಹಾಂ ಹಾಂ, ಓಕೆ. ಮುಗೀತಾ ಎಲ್ಲ?
ಇದು ತೋರಿಸ್ತೀನಿ.
ಏನದು?
ಇದನ್ನ ಓಪನ್ ಮಾಡ್ಬೋದೇನು?
ಏ ಬಿಡು, ಏನಾರು ಮುರ್ಗಿರ್ದು ಹಾಕಿಯಾ?
ಏನು ಮುರ್ದಾಕಲ್ಲ, ಸುಮ್ ಕುತ್ಕೊ.
ಇದನ್ನ ಓಪನ್ ಮಾಡಿದ್ರೆ ಮುಗ್ದೋಗುತ್ತೆ.
ಸರಿ ಬಿಡು, ಅದೇನೋ ಆಮೇಲೆ ನೋಡ್ಕೊಳ್ಳಿ.
ಆಯ್ತು, ನಿಂದು ಎಂಡ್ ಮಾಡ್ಕೊ.
ಓಕೆ ಓಕೆ, ಆಯಿತು ಗಾಯ್ಸ್, ಇಷ್ಟೇ ನಮ್ಮನೆ ಗ್ರೋಸರಿದು ಮುಗೀತು. ಅದಕ್ಕೋಸ್ಕರ ಸ್ಟಾಪ್ ಮಾಡ್ತಾಯಿದ್ದೀನಿ ವೀಡಿಯೋನ. Thank you so much. ಯಾರೆಲ್ಲ ಲಾಸ್ಟ್ ಗಂಟ ನೋಡಿದ್ರಿ ಧನ್ಯವಾದಗಳು. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್ ಪ್ಲೀಸ್. ಎಷ್ಟು ನಾವು ನಾರ್ಮಲಾಗಿ ವೀಡಿಯೋ ಮಾಡೋದು, ಏನು ಅದು ಇದು ಎಲ್ಲ ಎಡಿಟ್ ಮಾಡೋಲ್ಲ. ಓಕೆ, thank you last ಗಂಟೆ ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಲೈಕ್ ಕೊಡಿ ಮತ್ತು ನಿಮ್ಮ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ ನಮ್ಮ ವೀಡಿಯೋನ ಆಯಿತಾ. ಬಾಯ್ ಬಾಯ್.